ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ಒಂದು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಇನ್ನು ಮೇಲೆ ಕರ್ನಾಟಕ ರಾಜ್ಯದ ಎಲ್ಲ ಒಂದು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ಭವಿಷ್ಯ ನಿಧಿ ಅಂತೇಳಿ ಘೋಷಣೆ ಕೊಟ್ಟಿದ್ದಾರೆ. ಇನ್ಮೇಲೆ ಈ ಸೌಲಭ್ಯ ಕೂಡ ಸಿಗತ್ತೆ. ಈ ಒಂದು ಸೌಲಭ್ಯ ಸಿಗ್ಬೇಕಂದ್ರೆ ಏನ್ ಕೆಲಸ ಮಾಡ್ಬೇಕು, ಏನೆಲ್ಲ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ಬೇಕು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರತ್ತೆ. ಅದ್ರ ಜೊತೆಯಲ್ಲೇ ಇನ್ನೊಂದು ಹೈಕೋರ್ಟ್ದಿಂದ ಒಂದು 10 ವರ್ಷದ ಒಳಗಡೆ, ಅದ ನಂತರ 10 ವರ್ಷ, 10 ವರ್ಷದ ಮೇಲ್ಪಟ್ಟ ಯಾರು ಗುತ್ತಿಗೆ ಆಧಾರದ ಮೇಲೆ, ಅದ ನಂತರ ಯಾರು ತಾತ್ಕಾಲಿಕವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರೆ ಸರ್ಕಾರಿ ಸಂಸ್ಥೆಗಳಲ್ಲಿ, ಸರ್ಕಾರಿ ಇಲಾಖೆಗಳಲ್ಲಿ, ಅಂತವ್ರಿಗೆ ಒಂದು ಖುಷಿಯ ವಿಚಾರ. ಏನ್ ಸೇವೆ ಸಲ್ಲಿಸ್ತಾ ಇರ್ತಾರಲ್ಲ ಗುತ್ತಿಗೆ ಆಧಾರ ಈ ರೀತಿಯ ಸೇವೆನ, ಅವರನ್ನ ಇನ್ಮೇಲೆ ಖಾಯಂ ಹುದ್ದೆಯನ್ನ ನೇಮಕಾತಿ ಮಾಡ್ಬೇಕಂತೇಳಿ ಖುದ್ದಾಗಿ ಹೈಕೋರ್ಟ್ ನಿರ್ಣಯ ಮಾಡಿದೆ. ಈ ಒಂದು ಖಾಯಂ ನೇಮಕಾತಿ ನೀವು ಕೂಡ ಆಗ್ಬೇಕಂದ್ರೆ ಎಲ್ಲಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ಬೇಕು, ಯಾರ ಹತ್ರ ಹೇಳ್ಬೇಕು, ಎಲ್ಲ ಮಾಹಿತಿ ಇರತ್ತೆ. ಕೊಣಸನ ಕನ್ನಡ 2 ನಿಮಿಷದಲ್ಲಿ ಟಾಪಿಕ್ ಅನ್ನ ಕ್ಲೋಸ್ ಮಾಡ್ತಾನೆ. ಕೊಣಸನ ಕನ್ನಡ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, Facebook ಅಲ್ಲಿ ಯಾರು ನೋಡ್ತಾ ಇದ್ರಲ್ಲ, ಫಾಲೋ ಮಾಡ್ಕೊಳ್ಳಿ. ಮತ್ತೆ ಇಷ್ಟ ಆದ್ರೆ ಒಂದು ಲೈಕ್ ಅನ್ನು ಕೊಡಿ, comment ನಲ್ಲಿ ನಿಮ್ಮೊಂದು ಅನಿಸಿಕೆ comment ಮಾಡಿ. ಬನ್ನಿ ಒಂದೊಂದು ತಿಳಿಸ್ಕೊಡ್ತಾನೆ ನೋಡಿ. ಈಗ ಕರ್ನಾಟಕ ರಾಜ್ಯದಲ್ಲಿ ಕೆಲವೊಂದು ಗ್ರಾಮ ಪಂಚಾಯತಿಲಿ ಮಾತ್ರ ಈ ಒಂದು PF ಕೊಡ್ತಾ ಇದ್ರು, ಅಂದ್ರೆ ಭವಿಷ್ಯ ನಿಧಿ ಅಂತ ಸೌಲಭ್ಯ ಇರ್ತಾ ಇತ್ತು. ಈಗ ಕರ್ನಾಟಕ ರಾಜ್ಯದಲ್ಲಿ ತಿಳಿಸ್ಕೊಟ್ಟಿರುವಂತ ಮಾಹಿತಿ, ಈಗ ಆಲ್ಮೋಸ್ಟ್ ಕರ್ನಾಟಕ ರಾಜ್ಯದ ಎಲ್ಲ ಒಂದು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ಏನು ಭವಿಷ್ಯ ನಿಧಿ ಸಿಗತ್ತೆ. ನೀವು ಏನ್ ಮಾಡ್ಬೇಕಂದ್ರೆ ಏನೂ ಮಾಡ್ಬೇಕಾಗಿಲ್ಲ. ಇನ್ನು 15 ದಿನದಲ್ಲಿ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತಾರೆ ಗ್ರಾಮ ಪಂಚಾಯತಿಯಲ್ಲಿ. ಮೊದಲಿಗೆ ಕೆಲವೊಂದು ಜಿಲ್ಲೆಗಳಲ್ಲಿ ಮಾತ್ರ ಇರ್ತಾ ಇತ್ತು. ಆ ಒಂದು ಜಿಲ್ಲೆ ಹೆಸರು ದಕ್ಷಿಣ ಕನ್ನಡ, ಕೊಡಗು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಹಾಗೂ ಇತರೆ ಜಿಲ್ಲೆಗಳಲ್ಲಿ ಮಾತ್ರ ಈ ಒಂದು ಭವಿಷ್ಯ ನಿಧಿ ಇರ್ತಾ ಇತ್ತು. ಆಲ್ಮೋಸ್ಟ್ ಈಗ ಪ್ರಸ್ತುತ 2026ರಲ್ಲಿ ಆಲ್ಮೋಸ್ಟ್ ಎಲ್ಲ ಒಂದು ಕರ್ನಾಟಕ ಗ್ರಾಮ ಪಂಚಾಯತಿಗೆ ಅನ್ವಯವಾಗತ್ತೆ. ಇದೊಂದು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ಮೊದಲನೇ ಅಪ್ಡೇಟು. ಇನ್ನು ಎರಡನೇದಾಗಿ ಕರ್ನಾಟಕ ರಾಜ್ಯದಲ್ಲಿ, ಅದ ನಂತರ ಆಲ್ಮೋಸ್ಟ್ ಭಾರತದಲ್ಲಿ ಇದು ನಿರ್ಣಯ ಆಗಿರತ್ತೆ. ಹರಿಯಾಣ, ಅದ ನಂತರ ಪಂಜಾಬ್ ಹೈಕೋರ್ಟ್ಗೆ ಸಂಬಂಧಪಟ್ಟಂತೆ ಇದು ಘೋಷಣೆ ಕೊಟ್ಟಿದ್ದಾರೆ. ಇನ್ನು ಕರ್ನಾಟಕದಲ್ಲಿ ಕೂಡ ಜಾರಿ ಆಗತ್ತೆ ಕೆಲವೇ ದಿನಗಳಲ್ಲಿ, ಒಂದು ವಾರ ಅಥವಾ ಒಂದು ತಿಂಗಳು, 2 ತಿಂಗಳಲ್ಲಿ ಇದು ಅನ್ವಯವಾಗತ್ತೆ ನೋಡಿ. ಏನಪ್ಪಾ ಅಂದ್ರೆ 10 ವರ್ಷ ಸೇವೆ ಸಲ್ಲಿಸಿದ ನಾಗರಿಕರಿಗೆ, ಈಗ ಏನಾದ್ರೂ 10 ವರ್ಷ ಅದ ನಂತರ 10 ವರ್ಷ ಮೇಲ್ಪಟ್ಟು ಸೇವೆನ ಸಲ್ಲಿಸ್ತಾ ಇದ್ರೆ ಅಥವಾ ಸೇವೆಯಲ್ಲಿ ಇರ್ತಾ ಇತ್ತಂದ್ರೆ ಅಂಥವ್ರನ್ನ ನೀವು ತಾತ್ಕಾಲಿಕವಾಗಿ ಇರ್ತಾರ, ಯಾವಾಗ ಬೇಕಾದ್ರೂ ತೆಗಿತಾ ಇರ್ತಾರೆ ಅಥವಾ ಗುತ್ತಿಗೆ ಆಧಾರದ ಮೇಲೆ ಇರ್ತಾ ಇರ್ತಾರ, ಅಂಥವ್ರನ್ನ ಪರ್ಮನೆಂಟ್ ಆಗಿ ಮಾಡ್ಬೇಕಂತ ಹೇಳಿ ಹೈಕೋರ್ಟ್ ಖುದ್ದಾಗಿ ಘೋಷಣೆ ಕೊಟ್ಟಿದೆ. ಇದೊಂದು ಒಳ್ಳೆಯ ಖುಷಿಯ ವಿಚಾರ. ಯಾರ್ಯಾರಿಗೆ ಇದೆಯಪ್ಪ ಅಂದ್ರೆ ದಿನಕೂಲಿ ಮತ್ತು ಗುತ್ತಿಗೆ ನೌಕರರಿಗೆ ಸಿಗಲಿದೆ ದೊಡ್ಡದಾಗಿರುವಂತ ನ್ಯಾಯ. ಇದೊಂದು ಖುಷಿಯ ವಿಚಾರ ನೋಡಿ. ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ comment ಮಾಡಿ. 10 ವರ್ಷ ಅದ ನಂತರ 10 ವರ್ಷ ಮೇಲ್ಪಟ್ಟವ್ರಿಗೆ ಈ ಒಂದು ಸೌಲಭ್ಯ ಸಿಗತ್ತೆ. ಅದ್ರ ಬಳಿಕ ಗುತ್ತಿಗೆ ಆಧಾರ, ತಾತ್ಕಾಲಿಕ ನೌಕರರಿಗೆ ಮತ್ತು ದಿನಕೂಲಿ ಮಾಡೋರಿಗೆ ಇದು ಸೌಲಭ್ಯ ಸಿಗತ್ತೆ. ಇನ್ನು ಕೆಲವೇ ದಿನಗಳಲ್ಲಿ ಇನ್ನು ರೂಲ್ಸ್ ಜಾರಿ ಆಗತ್ತೆ. ನಿಮ್ಮ ಒಂದು ಈ ಒಂದು ಖಾಯಂ ಹುದ್ದೆ ಪಡಿಬೇಕಂದ್ರೆ ನಿಮ್ಮ ಒಂದು ಮೇಲಾಧಿಕಾರಿ ಇರ್ತಾರಲ್ಲ, ಅವರಿಗೆ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ತಿಳಿಸ್ಕೊಡ್ಬೇಕು. ಈ ರೀತಿಯಾಗಿ ಹೈಕೋರ್ಟ್ನಿಂದ ತಿಳಿಸ್ಕೊಟ್ಟಿದ್ದಾರೆ.
ಈ ಎಲ್ಲ ಡಾಕ್ಯುಮೆಂಟ್ಸ್ ತಗೊಳ್ಳಿ, ಈ ರೀತಿಯಾಗಿ ನಮ್ಮನ್ನ ಮಾಡಿ ಅಂತೇಳಿ ಅವರು ಕೂಡ ಗೊತ್ತಿರತ್ತೆ. ಬಟ್ ನಿಮ್ಗೆ ಹೇಳೋದಿಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತೇ ಇರೋದಿಲ್ಲ ಅಂತ ಅವ್ರು ಆರಾಮ್ ಇರ್ತಾರೆ. ಆದ ಕಾರಣ ನೀವೇ ಹೇಳಿದ್ರೆ ಅವ್ರ ಮೇಲಾಧಿಕಾರಿಗಳು ಸರ್ಕಾರಕ್ಕೆ ತಲುಪಿಸ್ತಾರೆ. ಅದ ನಂತರ ನಿಮ್ಮನ್ನ ಕಾಯಂ ಹುದ್ದೆಯಾಗಿ ನೇಮಕಾತಿ ಆಗತ್ತೆ. ಇದೊಂದು ಒಳ್ಳೆ ಅವಕಾಶ. 60 ವರ್ಷ ತನಕ ನೋಡಿ, ಒಂದಲ್ಲ ಎರಡಲ್ಲ, 60 ವರ್ಷ ತನಕ. ಇದ್ರ ಬಗ್ಗೆ ಹೇಗನ್ನಿಸ್ತು comment ಮಾಡಿ. ಏನಾದ್ರು ಮಿಸ್ ಆದ್ರೂ ಕೂಡ comment ಮಾಡಿ.